ಓ ಅಶ್ವತ್ಥಾಮ, ಮರೆಯಾಯಿತು ಮೊದಲ ಸ್ತ್ರೀ ರೂಪ, ಇಗೋ ಮೊದನಾರಿ ಮೈ ಧೋರಿಯನು.
ಗುರುದೇವ, ಧನ್ಯನಾದೆ ಧನ್ಯನಾದೆ ಧನ್ಯನಾದೆ.
ಮಂಗಳವಾಗಲಿ. ನನ್ನನ್ನು ಪ್ರಸನ್ನೀಕರಿಸಿಕೊಳ್ಳಲಿಕ್ಕೆ ಅರ್ಜುನನಿಗೆ ಒಂದು ವರ್ಷ ಬೇಕಾಯ್ತು, ನಿನಗೆ ದಿನ ಮೂರೇ ಮೂರು ಸಾಕಾಯ್ತು. ನಿನ್ನಣಿ ಏಳಿಡುವ ಈ ಮಣಿಯ ಕಲ್ಪದ ಕಜ್ಜವನ್ನು ಮೂರು ಮುಕ್ಕಾಲುಗಳೊಳು ಮುಗಿಸುವಷ್ಟು ಬಲ ಬಂದಿದೆ ನಿನ್ನೋಳು. ಈ ಮಣಿಯ ಮಹಾತ್ಮೆಯಿಂದ ಓ ಚೆನ್ನ, ಕೊರೆಯದಿರು ಗರತಿಯ ಕರುಳನ್ನು. ಚಿರಂಜೀವಿ, ಗರತಿಯ ಕರುಳು ಕೊರಿದರೆ ಉದುರಿ ಬೀಳುವುದು ನಿನ್ನ ಅಣಿಯ ಮಣಿ. ಆಗ ಜಗದ ಅಪಹಾಸ್ಯಕ್ಕೆಲ್ಲ ನೀನೇ ಹೊಣೆ.
ಧನ್ಯನಾದೆ ಪರಮಾತ್ಮ, ಧನ್ಯನಾದೆ ಧನ್ಯನಾದೆ.
Rakta Rakta ನೋಡದು ಬೆದರಿ ಬೆಚ್ಚದ ಹೊಳೆದ ಸೇನಾನಿಗಳೆಂಬ ಮದ್ದಾನೆಗಳು ಬೆಚ್ಚದ ರಾಷ್ಟ್ರವೇ ಹೆಚ್ಚಿದುದು ಗಾಂಧಾರ್ಯ ಹೊರಲೋಲು ಹರಿವಜ್ರ ಕಂಠದ ವಿಮೋರಗರ ವೀರ ಬೊಂಬೆಗಳು ಇಳೆಯ ವಾರದಿಯ ಪೆದ್ದರೆಗಳಂತೆ ಹಬ್ಬಿದ ವಲಯ ದಿಗ್ದಿಗಾಂತರದಿ. ಬಾ ಪಾಂಚಾಲಿ, ಬಾ.
ಹೇಗಿದೆ
ಹೇಗಿದೆ ದುಶ್ಯಾಸನ ರಾಕ್ಷಸನೆತ್ತರು
ದುಶ್ಯಾಸನ? ಅಂದೇ ಸೆಡೆ ಸೀರೆಯ ಸಮುದಾಯ
ಅಂದು ಸೆಳೆಯ ಸೀರೆಯ ಸಮಯದಲ್ಲಿ ಸೊಕ್ಕಿ ನಿಂತಿದ್ದ ದುಶ್ಯಾಸನದ ಹೆಡೆ ರಕ್ತ ಹೇಗಿದೆ?
ಇದೇ ಭಾಷಣಕ್ಕೆ ನಿಮಗೆ. ಹಾ,
ಇಗೋ ಇಗೋ ಇದೇ ಭಾಷಣಕ್ಕೆ ನಿನಗೆ
ಪುರುದ್ರ ಸುಂದರಿ, ನಿಮ್ಮ ತುರುಬು ಕಟ್ಟಿದೆ ನಮ್ಮ ರೀತಿ, ನಿಮ್ಮ ತುರುಬು ಕಟ್ಟಿದೆ
ನಿಮ್ಮ ತುರುವು ಕಟ್ಟಿದ ನಮ್ಮ ರೀತಿಯು ಸೊಗಸಾಗಿದೆ.
ಕೆಳಗೆ ಬಿಡ್ರಿ. ನನ್ನ ತುರುಬು ಕಟ್ಟಿದೆ ನಿಮ್ಮ ರೀತಿ ತೀರಾ ಹೊಸದು. ಭೀಮದೇವ, ಬಿಳೆಯ ಕಾಲದಲ್ಲಿ ಬಡವಾಗ್ನಿ ಭಗ್ಗುಡುವಂತೆ ನಿಮ್ಮೊಡಲ ಸಿಡಿಲ ಸಿಟ್ಟು ವಿದ್ಯುಲತೆಯ ವಾಹಿನಿಯಾಗಿ ದೋಚಿಕೊಂಡೊಯ್ದುದು ಆ ಕೌರವ ಸಂಕುಳವ.
ಆದರೆ ಇನ್ನೊಂದು ಕೌರವ ಕಾಲಾನೆ ಹೊಳೆದಿದೆ. ಓ ಅಗ್ನಿಕುಮಾರಿ, ಬಿಡಕೈ ಹಸಿದ ಎಬ್ಬರಿ ಅಂತ ಹಾರಸಿಕಿ ಪಿಸುರು ದುರ್ಯೋಧನನ ಹೆದೆ ರಕ್ತದಿಂದ ನಿಮ್ಮುಡಿಯಂ ತೊಳೆಯುವಿ.
ಬಿಡು.
ತಡೆಯಬೇಡ ಅರುಣಾಕ್ಷಿ.
ಸೈರಿಸರಿ, ದುಶ್ಯಾಸನನ ಎದುರಗುತ್ತ ಕುಡಿದ ನಿಮ್ಮೊಳು ತುಂಬಿಕೊಂಡಿದೆ ತಾಮಸ. ತಾಮಸದ ಉದ್ರೇಕದಲ್ಲಿ ಸಿಟ್ಟಿನ ತೂಕ ತಪ್ಪಿ ಅಬ್ಬಬ್ಬ ಅನಾಹುತ ಹುಟ್ಟಿತು. ನನ್ನ ಮಾತನ್ನು ಮನ್ನಿಸಿ ಸದ್ಯಕ್ಕೆ ಶಾಂತರಾಗಿರಿ.
ಈ ರೌದ್ರ ಭೀಮನ ಶಾಂತನಾಗಬೇಕೆ?
ಹೌದು, ದುರ್ಯೋಧನನನ್ನು ಕೊಲ್ಲಿಕ್ಕೆ ಧರ್ಮಾಗ್ನಿಯಾಗುವ ಪರ್ಯಂತ ಶಾಂತಿಯೊಳಿರಬೇಕು.
ಆದರೆ ಅದನ್ನೆಷ್ಟು ಗಳಿಗೆ ಅವಕಾಶ?
ಇನ್ನೊಂದು ದಿನ.
ಆವರೆಗೆ ನಾನು ಶಾಂತನಾಗಿರದೆ ಆಗಲಿ, ನೋಡಲಿಕ್ಕೆ ಪ್ರೇಕ್ಷಕನಾಗಿ ನಿಂತುಕೊಳ್ಳುವೆನು.
ಅಹುದು ಕೃಷ್ಣ, ಅಂತೂ ನನ್ನ ಪ್ರತಿಜ್ಞೆ ಪೂರ್ಣಗೊಳಿಸಿದೆ. ಹೇ ಮಾಧವ ಮಹಿಮಾ ಪೂರ್ಣ, ಹೇ ಮಾಧವ ಮಹಿಮಾ ಪೂರ್ಣ, ಮುನಿಜನ ಸೇವಿತ ಪುಣ್ಯ ಚರಣ, ಮುನಿಜನ ಸೇವಿತ ಪುಣ್ಯ ಚರಣ, ಹೇ ಮಾಧವ ಮಹಿಮಾ ಪೂರ್ಣ, ಹೇ ಮಾಧವ ಮಹಿಮಾ ಪೂರ್ಣ, ವನಮಾಲಿ ವೈಕುಂಠ ನಿವಾಸ. ವನಮಾಲಿ ವೈಕುಂಠ ನಿವಾಸ, ಭಕ್ತ ಜನೋದ್ಧಾರಿ ಭವಭಯನಾಶ, ಭಕ್ತ ಜನೋದ್ಧಾರಿ ಭವಭಯನಾಶ, ಘನಶ್ಯಾಮ ಸುಂದರ ಮೋತಿ.
ಬಿಡೆ, ಬೆಳಗ್ಗೆ ಆಗ್ತಾ ಬಂತು.
ಸಂಜೆ
ಬದುಕಿದರೆ ಬರುವೇನು ನನ್ನ ಚಿನ್ನಾದ ಗೊಂಬೆ.
ಗುಳಿಗೆ ಹೊಡೆದ್ರಲ್ಲ
ಚಿನ್ನ, ಊರ ಕೋಳಿಗಳೆಲ್ಲ ಕೂಗಿದವಲ್ಲ. ಈಕ ಕುದುರೆಯ ಮೇಲೆ ನನ್ನ ಬೆನ್ನ ಹಿಂದೆ ನಿನ್ನನ್ನು ಕೂಡಿಸ್ಕೊಂಡು ಕಾಳಗಕ್ಕ ಹೋಗಬೇಕನ್ನತ್ತೇನೆ. ಕಾಗೆ ಬಲ ಕಟ್ಬೇಕು, ಹಂಗ ಎಡ ಕಟ್ಬೇಕು, ಏಂತಿ ಬೆನ್ನು ಕಟ್ಟಬೇಕು.
ಹೌದೌದು ಹೌದೌದು. ಹೇಡಿ ಬೆನ್ ಕಟ್ಟಬಾರ್ದಂತೆ, ಹೇಸಿ ಮೂಸಿ ನೋಡ್ಬಾರ್ದಂತೆ, ಹೋಗ್ಬಾರ್ದ್ರೆ ಕಾಳಗಕ್ಕೆ.
ಅಲ್ಲಿ ಅಲ್ಲ ಅಲ್ಲಲ್ಲ, ಕುದುರೆ ಮೇಲೆ ನಿನ್ನನ್ನು ಕೂಡಿಸ್ಕೊಂಡು ಕಾಳಗಕ್ಕ ಬಂಟ್ ನಂಗ ಹೊಂಟ ಅಂದ್ರ ಎಂಟು ಪ್ಯಾಟಾಗಿನ ಹೆಣ್ಮಕ್ಳೆಲ್ಲ ತಮ್ ತಮ್ಮ ಒಳಗ ಅವು ಅವು ಅಂತ ಎಲ್ಲರ ದೃಷ್ಟಿ ತಾಗೀತು ಅಂತ ಆನಂದದಿಂದ ಆರತಿ ತಂದಾರು ರಾಮನಂತ ನವಲಿ ಪಕ್ಕಗೆ, ಸೀತಮ್ಮನಂತ ಸತಿಯು ಮದಂಸಿಗೆ ಅಂತ.
ಆಹಾ ಹ್ಮ್ ಅಲ್ಲ, ಅವು ನನ್ನ ಕಡ್ಡಿ ಕನ್ನಡ ರಾಯನಂತ ಗಂಡ, ಸೂರ್ ಸುಬೇದಾರ ನನ್ನ ಮಾಂಬ್ಲೆದಾರ, ಗಡಾನ ಕುದುರೆ ಹತ್ತಿ ಹೋಗ್ಬಾರ್ದ್ರೆ ತಲಿನರ ಉಳಿಸ್ಕೊಂಡ್ ಬನ್ರಿ.
ಹ್ಮ್
ಇದು ಕರ್ಣ ಸೇನಾಪತಿಗಳ ಕಟ್ಟಪ್ಪಣೆ.
ಅಲ್ಲ, ಇನ್ನು ಭೇಟಿ ಆಗಲಿಕ್ಕೆ ಶಕುನಿ ಮಾವನವರ ಸುಗ್ರಿಯ ವಾಗ್ಮಿ ಆಗಿದೆ ಅಲ್ಲವೇ?
ನನ್ನ ಪಾಡಿಗೆ ನಾನು, ನಿಮ್ಮ ಮಟ್ಟಿಗೆ ನೀವು.
ದ ಆರಿಯಲ್ಲಿ ಆ ಶಂಖದತ್ತ ಗಂಟು ಬಿದ್ದಾನೋ ನಿನ್ ಸಂಗಡ ನಾನ್ ಕೂಡ ಬೇರೆದಲ್ಲ, ಹುಷಾರೇನಾ?
ಅವು ನನ್ನ ಕಡ್ಡಿ ಕನ್ನಡ ರಾಯನಂತಹ ಗಂಡ, ನಿನ್ನೆ ರಾತ್ರಿ ಆಗಿತ್ತಲ್ಲ ನಿಮ್ಮ ಬಂಡ. ಏನೋ ನನ್ನ ಗುಳದಾಳಿ ಗಟ್ಟಿಯಾಗಿತ್ತು, ಸಮಯಕ್ಕೆ ಸರಿಯಾಗಿ ಶಕುನಿ ಮಾವನವರು ಬಂದ್ರು, ಎಲ್ಲ ಸರಿ ಹೋತು, ಇಲ್ಲಾಂದ್ರೆ ಹೋಗ್ತಿದ್ದಿ.
ಅಲ್ಲದೆ ಅಲ್ಲದೆ ಇರೋ ನಾನೊಬ್ನ, ಅವ್ರ ನಾಲ್ಕೈದು ಜನ ಸೈನಿಕರನ್ನ ಕೂಡಿಕೊಂಡು ನನ್ನ ಕಟ್ಟಿ ಹಾಕಿ ಅವನು ಹೆಂಡತಿ ಹೊಡ್ಕೊಂಡು ಹೋಗ್ಬೇಕಾದ್ರ ಆ ಮಕ್ಕಳೆಲ್ಲ ರಾಪು ಹೊಡಿತಾವರಲ್ಲ, ಹಾದ್ರ ಕುಡಿತಾವಂತ ತಿಳ್ಕ.
ಯಪ್ಪ, ಈಗೇನ್ ಅರಿವಿ ಹೊಡೆದು ಹಂಚಾಗೋ ಹೊತ್ತು ಬಂದತು.
ಏನು ನಿನ್ನ ನಾಯಿ ಮುಟ್ಟಿದ ಗಡಿಗೆ ಮಾಡ್ಬಿಟ್ಟಿದ್ರ ನಾನ್ ಹೆಂಗ ನಿನ್ ಕೂಡ ಬಾಳೆ ಮಾಡೋದು?
ಹೋಗ್ರಿ ಗಡಾನೆ ಕುದುರೆ ಹತ್ತಿ. ಇಂದಿನ ಯುದ್ಧದಲ್ಲಿ ಕರ್ಣರಾಜರು ಅವರು ಇವ್ರು ಅಂತ ಏನೇನೋ ಮಾತಾಡ್ತಾರ್ರಿ ಊರಾಗಿನ ಜನ.
ಜನನೋ ದನನೋ, ಒಂದು ವೇಳೆ ಯುದ್ಧದಲ್ಲಿ ನಾನ್ ಸತ್ರ, ಆ ನಾನ್ ಸತ್ರ ನಿನಗೆ ಸಂತೋಷನಾ?
ಸ್ವರ್ಗ ಸಿಕ್ಕುವುದು. ನೀ ಸತ್ತ ಮೇಲೆ ಮನಿ ತುಂಬಾ ಹೈನಾದ್ರೇನು, ಹೊಲ ತುಂಬಾ ಕಾಳಿದ್ರೇನು, ಎದ್ದು ಬಂದು ಹಣಿಕೆ ಹಾಕಿ ನೋಡ್ತೀರೇನು ಅಲ್ಲಿ ಬಂದು?
ಏ ಇರುವರಲ್ಲ ತುಂಬುವರು, ನಾನಂತೂ ಹೋಗಿ ಹೋಗುವೆ.
ಇರಲ್ಲ, ಹೋಗ್ಬಾರ್ದ್ರೆ
ಆದ್ರ ನೀನು ಮಾತ್ರ ಸೀಮೆ ದಾಟಿದ್ರ ಬಿಡುಗಡೆ ಪತ್ರ ಗ್ಯಾರಂಟಿ.
ಇಲ್ಲ. ಇದನ್ನ ತೆಗಿತಾರ.
ಬಾರಿ ನನ್ನ ಚೆಲುವೆ ಪರಿಬಾರಿ ನನ್ನ ಒಲವೇ, ಬಾರಿ ನನ್ನ ಚೆಲುವೆ ಪರಿಬಾರಿ ನನ್ನ ಬಲವೇ, ಬಾರಿ ನನ್ನ ಬಳೆ ನನ್ನ ಮನಸ್ಸು ಕದ್ದವಳೆ, ಬಾರಿ ನನ್ನ ಬಳೆ ನನ್ನ ಮನಸ್ಸು ಕದ್ದವಳೆ.
ಬಾರು ನನ್ನ ಚೆಲುವ, ನೀನೆ ನನ್ನ ಗೆಲುವ, ಬಾರು ನನ್ನ ಚೆಲುವ, ನೀನೆ ನನ್ನ ಗೆಲುವ, ನೀನೆ ನನ್ನ
ನನ್ನ ಕದ್ದವಳೇ,
ನೀನೆ ನನ್ನವನೇ, ನನ್ನ ಮನಸ್ಸು ಕದ್ದವನೇ.
ಬಾರಿ ನನ್ನ ಚೆಲುವೆ ಬರಿ ಬಾರಿ ನನ್ನ ಒಲವೇ, ಬಾರಿ ನನ್ನ ಚೆಲುವೆ ಬರಿ ಬಾರಿ ನನ್ನ ಒಲವೇ, ಬಾರಿ ನನ್ನವಳೇ ನನ್ನ ಮನಸ್ಸು ಕದ್ದವಳೇ, ಬಾರಿ ನನ್ನವಳೇ ನನ್ನ ಮನಸ್ಸು ಕದ್ದವಳೇ. ಹುಟ್ಟಂತ ಜರತಾರಿ ಸೀರೆಯನ್ನು ತರುವೆನು, ಹುಟ್ಟಂತ ಜರತಾರಿ ಸೀರೆಯನ್ನು ತರುವೆನು, ತೊಟ್ಟಂತ ಪೈತಾನಿ ಪುಟ್ಟಸವ ತರುವೆನು, ತೊಟ್ಟಂತ ಪೈತಾನಿ ಪುಟ್ಟಸವ ತರುವೆನು. ಬಾರಿ ನನ್ನವಳೇ ನನ್ನ ಮನಸ್ಸು ಕದ್ದವಳೇ, ಬಾರಿ ನನ್ನವಳೇ ನನ್ನ ಮನಸ್ಸು ಕದ್ದವಳೇ. ಬಾರಿ ನನ್ನ ಚೆಲುವ,
ನೀನೆ ನನ್ನ ಒಲವ, ಬಾರೆ ನನ್ನ ಚೆಲುವ, ನೀನೆ ನನ್ನ ಒಲವ,
ಬಾರಿ ನನ್ನವಳೇ
ನನ್ನ ಮನಸ್ಸು ಕದ್ದವನೇ, ಬಾರೆ ನನ್ನವನೇ.
ನೋಡಿದೆಯಾ ನರೋತ್ತಮನೇ, ಎತ್ತರ ಕೆಸರಿನೋಳು ಹುಗ್ಗಿದ ಗಾಲಿಗಳ ಕೀಲು ಕಳಚಿದ ಮತ್ತೆ ತಲೆ ತಪ್ಪಿಸಿದ ಗೋಳಿನ ಕುದುರೆಗಳನ್ನು ಕರ್ಣನ ಕೈಯಲ್ಲಿ ದಿವ್ಯಾಸ್ತ್ರವಾದ ಧನುಸ್ಸು, ಮಂತ್ರ ಬಲಗೊಂಡ ಬಾಣಗಳೆಲ್ಲ ಆತನ ಬತ್ತಳಿತು. ಇಂತಿರುವ ಆತನನ್ನು ಕೊಲ್ಲೆಂದು ಕಚ್ಚಿದಿ ಕಚ್ಚಿಸಿರುವೆಯಾ ಕರುಣಾವಿಹೀನನಾಗಿ?
ಎಲೆ ಮರುಳೆ, ಎಸೆ ಮರುಳೆ
ಎಸಮರುಳೆ ಗಾಂಡಿ, ಎಸಮರುಳೆ ಗಾಂಡಿ, ಆ ಪಟ್ಟೆಸಗಿದಾಗಲೇ ಹಗೆಯ ಗೆಲುವುದು ವಸುಮತೀಸರ ನೀತಿ. ತುರು ತುರು ದಿವ್ಯ ಮಾಕ್ಷರವ ಅಸಮ ವೀರನು ಕರ್ಣ ರಥವ ಮೇಲಾಟಿಸುವ ಮುನ್ನವೇ ರೂಢಿಬಡೆ ವಸತು ಹೇರಿದ ಬಳಿಕ ಕೈಕೊಂಡಲೇ ತ್ರಯಂಬಕನ.
ಎಲೆ ಮರುಳೆ, ತಡ ಮಾಡದೆ ಕರ್ಣನು ಕಾಲಾಂತಕನ ಕೊಲ್ಲುವನು. ತೊಡು ತೊಡು ಬಾಣವನ್ನು ದಿವ್ಯ ತೀವ್ರದೆ ಕರ್ಣನ ಕೊರಳಿಗೆ ಗುರಿ ಇಟ್ಟು
ತನ್ನ ಕರುಳು ತಳಮಳಗೊಳ್ಳುತ್ತದೆ. ಕರ್ಣನಾವ ಜನ್ಮದ ಗೆಲುವು, ಕರ್ಣನಾವ ಜನ್ಮದ ಓ ಕಮಲೋದ್ಧರಣಿ, ಧರ್ಮರಾಯರನ್ನು ನೋಡಿದೊಡನೆ ಉಕ್ಕುವ ಹಕ್ಕರಿಯ ಹಾಸುವಕ್ಕಿದೆ ನನ್ನೆದೆಯೊಳ್ ಕರ್ಣನಿಗೋಸ್ಕರ. ನಾ ಕೊಲ್ಲಲಾರಿಯೇ ಕರ್ಣನನ್ನು.
ಬಿಟ್ಟೋನ ಅರ್ಜುನ ರಣಭೂಮಿಯನ್ನು. ಭೀಮನನ್ನು ಕರೆಯಿಸಿಕೊಳ್ಳುವೆ ಈ ಕರ್ಣನನ್ನು, ಇಲ್ಲವೇ ನಾನೇ ಕರ್ಣನ ಕೊರಳಿಗೆ ಚಕ್ರ ಬಿಟ್ಟು ನಿಲ್ಲಿಸುವೆ ಧರ್ಮ ಧ್ವಜವನ್ನು. ಕರ್ಣನಿಗಂಜಿ ಅರ್ಜುನ ಓಡಿ ಹೋದನೆಂದು ಜಗತ್ತೇ ಚಪ್ಪಾಳಿ ಹಾಕಿ ನಗಲಿ ಬಲ್ಲ ಹಾಸ್ಯದಲ್ಲಿ.
ನಿನ್ನ ಮಾತಿನ ಮನೆ ಚುಚ್ಚಿತ್ತೆನ್ನಲು ಕರ ಮುಗಿದು ಕೇಳುವೆ ಕೃಷ್ಣ, ಕರ್ಣ ಆರು ಭೀಷ್ಮ ದ್ರೋಣರನ್ನು ಕೊಲ್ಲಿಸದಂತೆ ಆ ಸೈನ್ಯದಲ್ಲಿ ಕೊಲ್ಲಿಸಬೇಡ ಕರ್ಣರನ್ನು ನನ್ನ ಕೈಯಲ್ಲಿ. ಓ ಕಮಲಾಕ್ಷಣಿ, ಕಥಿಸು ಕಥಿಸು ಕರ್ಣನಾರು.
ಕರ್ಣ ಸೂತನ ಮಗು, ಶಕುನಿಗೆ ಸಹಾಯಕ, ದುರ್ಯೋಧನ ಎದೆಯ ವಿಷ ಬೀಜವ ಬಿತ್ತಿದವನು ಈ ಕರ್ಣ. ಆ ಶಕುನಿ ಅದಕ್ಕೆ ಬೆಳೆ ನೀರಣಿಸಿದವನು ಈ ಕರ್ಣ. ನಿನಗಿನ್ನೂ ಸಿಟ್ಟು ಬರಲಿಲ್ಲವೇ ಅರ್ಜುನ? ಅರ್ಜುನ, ಅಂದಿನ ಸೀರೆ ಸೆಳೆಯುವ ಸಭೆಯು ಮೌನ ಲೋಕದ ಗುಮ್ಮನಂತೆ ಕುಳಿತು ಕುತೂಹಲದಿಂದ ನೋಡುತ್ತಿದ್ದ ಬೆತ್ತಲೆಯಾಗುವ ದ್ರೌಪದಿಯನ್ನು ಕಂತುನು ಕಾಣಬೇಕೆಂದು.
ಹಾಗೆಯೇ ಹೊತ್ತಿಸಿದೆಯಾ ಹಾಗೆ ತನಗ ಬೆಂಕಿಯನ್ನು.
ಅರ್ಜುನ, ಪಾಶುಪತಾಸ್ತ್ರಕ್ಕೆ ಬಲವಳೆಯಾಗಿ ಅಂಜನಾಸ್ತ್ರವ ಆ ಪಾರ್ವತಾದೇವಿ ಕೊಟ್ಟಿದ್ದರ ಅರ್ಥವೇನೆಂಬುದು ಗೊತ್ತಿದೆಯೇ? ತೊಡು ತೊಡು ಬಾಣವನ್ನು ಕರ್ಣನ ಕೊರಳಿಗೆ ಗುರಿಯಿಟ್ಟು ತೀವ್ರದಲ್ಲಿ.
ಧರ್ಮವನ್ನು ತಿಳಿದ ಧರ್ಮಜನ ತಮ್ಮನೇ, ತಡೆ ಕೈ ಕೆಲ ನಿಮಿಷಗಳವರೆಗೆ ಅಸಹಾಯಕ ಸ್ಥಿತಿಯಲ್ಲಿರುವ ಕರ್ಣನನ್ನು ಕೊಲ್ಲೆಂದು ಕಣ್ಸೊನ್ನೆ ಮಾಡುತ್ತಿರುವೆಯಾ ಕೃಷ್ಣ? ಇದು ನಿನಗೆ ಧರ್ಮವೇ?
ಎಲ್ಲ ಹೆಲವೋ ಕರ್ಣ, ಅಭಿಮನ್ಯುವಿನ ಕೊಲೆಗೆ ನೀನು ಯಾವ ಧರ್ಮದಲ್ಲಿ ಸಹಾಯ ಮಾಡಿದೆಯೋ ಅದೇ ಧರ್ಮದಲ್ಲಿ ಹೇಳಿದೆ ಅರ್ಜುನನಿಗೆ ನಿನ್ನನ್ನು ಒಡೆ ಎಂದು ವಿಶ್ವ ಬಾಂಧವ್ಯದ ಧರ್ಮವನ್ನು ಬದಿಗಿರಿಸಿ.
ಕಳ್ಳಲು ಸಂಚು ಮಾಡಿ ಕೊಲ್ಲಿಸಿದೆಯೋ ಭೀಷ್ಮ ದ್ರೋಣರನ್ನು?
ಎಲ್ಲವೋ ಕರ್ಣ, ನಿನ್ನ ಬಹುವಾಗಿ ಬೆಳೆದ ಅಂಬಲ್ಲ ಕೀರ್ತಿಯ ಡೊಳ್ಳ ಹೊಟ್ಟೆ ಡೊಳ್ಳಾಗಿ ಬೆರೆಯ ಹತ್ತಿದೆ. ದಾನಸೂರ ಕರ್ಣ, ತ್ಯಾಗವೀರ ಕರ್ಣ ಎಂಬ ಬಿರುದುಗಳ ಅಂಬರದಲ್ಲಿ ಮಿತ್ರದ್ರೋಹ ಮಾಡಿದೆ, ರಾಜದ್ರೋಹ ಮಾಡಿದೆ. ಕಟ್ಟ ಕಡೆಯೋ ನಿನ್ನ ಆತ್ಮದ್ರೋಹ ನೀ ಮಾಡಿಕೊಂಡು ನಿನ್ನ ಮಸಾಲ ಕಿಚ್ಚನ್ನು ನೀನೇ ಒತ್ತಿಸಿಕೊಂಡೆ ಅಲ್ಲವೇ, ಬೇರಿನ್ನಾರೂ ಒತ್ತಿಸಿಲ್ಲ. ಅರ್ಜುನ, ಊಡಿ ಉಳಿ ಅಂಜನಾಸ್ತ್ರವನು.
ಪರಮಾತ್ಮ ಲೇಟ್ ಮಾಡ್ಬಾರ್ದು ನೋಡ್ ನನಗ.
ನಮಸ್ತೆ ಮಾಧವ, ನಿನ್ನಂ ಕಾಣಲಿಕ್ಕೆ ಬಂದೆ.
ಕಾರಣದಾವುದು?
ತೇಲಿ ತೀರ ಹತ್ತಿರಕ್ಕೆ ಬಂದಿದೆ ನನ್ನ ಬಾಳಿನ ಕಡೆಯಗಳಿಗೆ. ಆದ್ದರಿಂದ ನಿನ್ನ ಚರಣದಲ್ಲಿ ಮಸ್ತಕವನ್ನಿಟ್ಟು ನಿನ್ನಿಂದ ಬೀಳ್ಕೊಂಡು ಮುಗಿಸಲಿರುವೆ ಈ Rakta Ratri ನಾಟಕವನ್ನು.
ಅಂತೂ ಕಲಾಪೂರ್ಣವಾದ ಪಾತ್ರಾಭಿನಯ ನಿನ್ನದು.
ಚೆನ್ನಾಗಿ ಕಳಕಟ್ಟಿತಲ್ಲವೇ?
ಕಳೆ ಕಟ್ಟಿತಲ್ಲವೇ ಭೂಮಂಡಲವೇ ಬೆರಗುಗೊಳಿಸಿತು ನಿನ್ನ ವಿಘಾತಕ ಕಾರ್ಯಕ್ರಮಕ್ಕೆ. ಹೋ ವಿಘಾತಕ ಮಾರ್ತಿ ಮೂರ್ತಿ, ಈ ಕುರುಕ್ಷೇತ್ರವೇ ಸಾಕ್ಷಿಯಾಗಿದೆ ನಿನ್ನ ಪಾತ್ರಾಭಿನಯ ನೈಪುಣ್ಯಕ್ಕೆ.
ಕೃಷ್ಣ, ಈ ಸಂಸಾರ ಸಮುದ್ರದಲ್ಲಿ ತೇಲಾಡುವ ಭರತ ಭೂಮಿ ಒಂದು ದೊಡ್ಡ ದೋಣಿ. ಈ ದೋಣಿಗಳು ತುಂಬಿಕೊಂಡಿದೆ ಕೇವಲ ಮನುಜ ಕುರಿ ಹಿಂಡು.
ಅಂತೆಯೇ ನಿನ್ನಂತ ಚಾಣಾಕ್ಷನ ಕರತಾಳದಲ್ಲಿ ಕುಣಿಯುತ್ತಿದೆ ಈ ಜಗತ್ತು. ಓ ಶಕುನಿದೇವ, ದಂಡಿಸಿದೆ ದೇಹವನ್ನು, ಖಂಡಿಸಿದೆ ಭೋಗವನು, ನೀ ಸಾಧಿಸಿಕೊಂಡೆಲ್ಲವೋ ನಿನ್ನ ಕೊನೆಯ ದೇಹವನ್ನು.
ಆದರೂ ನಿನ್ನ ತಂತ್ರ ಜಾಲದಲ್ಲಿ ಜೋತಾಡಿದ ನಮ್ಮನ್ನೇ ಬಲು ಪೇಚಾಡಿದನು ಕೃಷ್ಣ, ಸಾಧಿಸಲು ದೇಹವನ್ನು.
ಅಷ್ಟೇನು ಸೊರಗಲಿಲ್ಲ, ಕೊರಗಲಿಲ್ಲ. ಓ ಶಕುನಿದೇವ, ಸಾಮ್ರಾಟನೊಡನೆ ಸವಿಯೂಟ ಒಡೆಯುತ್ತಾ ನಗು ನಗುತ್ತಲೇ ನಿನ್ನದಿಯ ಗುರಿಯ ತಲುಪಿದೆ. ಆ ಗಾಂಧಾರ ದೇಶವನ್ನು ಬಿಟ್ಟು ಭಾರತದಲ್ಲಿ ಬೀಡು ಬಿಟ್ಟು
ನೀನೇನಾದರನ್ನು ಕೃಷ್ಣ, ನಾವಿಬ್ಬರೇ ತಿಳಿದ ಕಪಟಿಗಳು ಇಂದಿನ ಭಾರತದಲ್ಲಿ. ಗುಟ್ಟು ತಿಳಿದು ತಿಳಿಸದೆ ನಡೆದ ನಾನೊಬ್ಬ ಕಪಟಿ, ಗುಟ್ಟು ತಿಳಿದು ತಿಳಿಸದೆ ನಡೆದ ನೀನೊಬ್ಬ ಕಪಟಿ. ಒಟ್ಟಾರೆ ನಾವಿಬ್ಬರೇ ಯಶಸ್ವಿಗಳಾದವು ಒಂದೊಂದು ಸ್ಥಾನ ದೊರಕಿಸಿಕೊಂಡು ಈ ದೇವರಾಜ್ಯದಲ್ಲಿ.
ಆ ದೇವರಾಜ್ಯವೇ ಧರೆಗಿಳಿದು ಬಂದಾಗ ನನ್ನ ಸ್ಥಾನ ನಿನ್ನ ಸ್ಥಾನ ಒಂದಾಗಿ ಸರ್ವಾಂಗ ಸುಖ, ನನ್ನ ಸ್ಥಾನ ನಿನ್ನ ಸ್ಥಾನ ಒಂದಾಗಿ ಸರ್ವಾಂಗ ಸುಂದರವಾದ ಸ್ಥಾನವಾಗುವುದು.
ಸತ್ಯವೇ?
ಸತ್ಯಕ್ಕೂ ಸತ್ಯ.
ನಮಸ್ತೆ.
ಕೀರ್ತಿಮಾನ್ ಭವ. ಪಾಲಿಪೆ ಜಗ ಪರಿಹರಿಸಿ ಬಂದನ, ಪಾಲಿಪೆ ಜಗ ಪರಿಹರಿಸಿ ಬಂದನ, ಪಾವನ ಭಕುತರ ಸೇವಕನೋನ, ಪಾವನ ಭಕುತರ ಸೇವಕನೋನ, ಪಾಲಿಪೆ ಜಗ ಪರಿಹರಿಸಿ ಬಂದನ, ಪಾಲಿಪೆ ಜಗ ಪರಿಹರಿಸಿ ಬಂದನ.
ದಿನ ಮನೆಯೋಣ ದಿನ ದಿನ ಮನೆಯೋಣ ಪಾಲಿಪೆ ಜಗ ಪರಿಹರಿಸಿ ಬಂದನ, ಪಾಲಿಪೆ ಜಗ ಪರಿಹರಿಸಿ ಬಂದನ. ಅವನ ಭಕುತರ ಸೇವಕನೋನ, ಪಾವನ ಭಕುತರ ಸೇವಕನೋನ, ಪಾಲಿಪೆ ಜಗ ಪರಿಹರಿಸಿ ಬಂದನ, ಪಾಲಿಪೆ ಜಗ ಪರಿಹರಿಸಿ ಬಂದನ. ಕುಹಕ ಕರ್ಮರಿಗೆ ಕಾಲನು.